ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ Chikkaballapur ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಒಟ್ಟು ಮೂವತ್ತೇಳು ಚೆಕ್ಪೋಸ್ಟ್ಗಳನ್ನು ತೆರೆಯಲಾಗಿದೆ. ಜಿಲ್ಲೆ ಆಂಧ್ರದ ಗಡಿಗೆ ಹೊಂದಿಕೊಂಡಿದ್ದು ಬಾಗೇಪಲ್ಲಿ, ಚೇಳೂರು, ಚಿಂತಾಮಣಿ ಮತ್ತು ಗೌರಿಬಿದನೂರು ತಾಲೂಕುಗಳು ಆಂಧ್ರದ ಗಡಿಗೆ ಹೊಂದಿಕೊಂಡಿವೆ. ಈ ಗಡಿ ತಾಲೂಕುಗಳಿಂದ ಸಂಪರ್ಕ ಕಲ್ಪಿಸುವ ರಸ್ತೆಗಳಲ್ಲಿ ಚೆಕ್ಪೋಸ್ಟ್ಗಳನ್ನು ನಿರ್ಮಿಸಿ ರಾಜ್ಯದ ಒಳಬರುವ ಮತ್ತು ಹೊರಹೋಗುವ ವಾಹನಗಳನ್ನು ಸಂಪೂರ್ಣ ಪರಿಶೀಲನೆ ನಡೆಸಲಾಗುತ್ತಿದೆ. ಚುನಾವಣೆ ಹಿನ್ನೆಲೆಯಲ್ಲಿ ಅಕ್ರಮ ಹಣ, ಮದ್ಯ, ವಿವಿಧ ರೀತಿಯ ಉಡುಗೊರೆ ವಸ್ತುಗಳು ಸೇರಿದಂತೆ ಎಲ್ಲಾ ರೀತಿಯ ಅಕ್ರಮ ಸಾಗಾಟವನ್ನ ತಡೆಯಲು ಶನಿವಾರದಿಂದಲೇ ಚೆಕ್ಪೋಸ್ಟ್ಗಳು ಕಾರ್ಯನಿರ್ವಹಿಸುವಂತೆ Chikkaballapur ಜಿಲ್ಲಾಧಿಕಾರಿ ಪಿಎನ್ ರವೀಂದ್ರ ಸೂಚಿಸಿದ್ದಾರೆ.
ಬರುತ್ತೆ, ಅದನ್ನು ಪರಿಶೀಲನೆ ಮಾಡಲಿಕ್ಕೆ ತಂಡಗಳನ್ನು ನೇಮಕ ಮಾಡಿಕೊಂಡಿದ್ದು, ಅದಕ್ಕೆ ರಿಲೇಟೆಡ್ ಆಗಿ M C M C, M M C, ಹಾಗೆಯೇ D E M C, cash seizure committee, social media monitoring committee, ಈ ರೀತಿಯ ಕಮಿಟಿಗಳನ್ನು ನಾವು ರಚನೆ ಮಾಡಿಕೊಂಡಿದ್ದೀವಿ. ಜಿಲ್ಲಾ ಮಟ್ಟದಲ್ಲಿ ಟೋಲ್ ಫ್ರೀ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದು ಒನ್ ನೈನ್ ಫೈವ್ ಜೀರೋ ಎಂಬತಕ್ಕಂಥ ಒಂದು ನಂಬರನ್ನು ನಾವು ದೂರವಾಣಿ ಸಂಖ್ಯೆಯನ್ನು ಕೊಟ್ಟಿದ್ದೀವಿ. ಈ ದೂರವಾಣಿ ಸಂಖ್ಯೆ ಇಪ್ಪತ್ನಾಲ್ಕು ತಾಸು ಕೂಡ ಕೆಲಸವನ್ನು ನಿರ್ವಹಣೆ ಮಾಡುತ್ತೆ. ಯಾವುದೇ ಒಂದು ದೂರುಗಳಿದ್ದರೂ ಕೂಡ ಇದಕ್ಕೆ ಕಂಪ್ಲೇಂಟನ್ನು ಮಾಡ್ಬೋದು. ಹಾಗೆಯೇ ಎಕ್ಸ್ಪೆಂಡಿಚರಿಗೆ ಸಂಬಂಧಪಟ್ಟಂಗೆ ಎ ಇ ಒಗಳನ್ನು ಎಂಟು ಜನ ಅಸಿಸ್ಟೆಂಟ್ ಎಕ್ಸ್ಪೆಂಡಿಚರ್ ಅಬ್ಸರ್ವರ್ಗಳನ್ನು ಮಾಡ್ಕೊಂಡಿದ್ದೀವಿ. ಹತ್ತು ಜನ ಅಕೌಂಟಿಂಗ್ ಟೀಮ್ ಇದೆ. ಹಾಗೆಯೇ ಹನ್ನೆರಡು ಜನ ವಿ ಎಸ್ ಟಿ ತಂಡ ಇದೆ, ವಿಡಿಯೋ ಸರ್ವೆಲೆನ್ಸ್ ಟೀಮ್ ಅಂತ ಕರಿತೀವಿ. ಹಾಗೆಯೇ ವಿ ವಿ ಟಿ ಅಂತೇಳಿ ಎಂಟು ತಂಡಗಳನ್ನು ರಚನೆ ಮಾಡಿಕೊಂಡಿದ್ದೀವಿ. ಹೀಗಾಗಿ ಈ ಚುನಾವಣೆಯನ್ನು ಮಾಡಲಿಕ್ಕೆ ಏನು ತರಬೇತಿಯನ್ನು ನೀಡಬೇಕು, ಎಲ್ಲ ತರಬೇತಿಗಳನ್ನು ಈಗಾಗಲೇ ನಾವು ನೀಡ್ಕೊಂಡಿದ್ದೀವಿ. ಸೆಕ್ಟರ್ ಆಫೀಸರ್ಸ್ಗಳಿಗೆ, ಫ್ಲೈಯಿಂಗ್ ಸ್ಕ್ವಾಡ್ಗಳಿಗೆ, ಎಸ್ ಎಸ್ ಟಿ ತಂಡಕ್ಕೆ, ಎ ಇ ಒ ತಂಡಕ್ಕೆ, ಈ ಎಲ್ಲ ತಂಡಗಳಿಗೆ ಎರಡೆರಡು ಬಾರಿ ಈಗಾಗಲೇ ಜಿಲ್ಲಾ ಮಟ್ಟದ ಒಂದು ತರಬೇತಿಯನ್ನು ಕೂಡ ನಾವು ನೀಡ್ ನೀಡಿದ್ದೀವಿ. ಚೆಕ್ ಪೋಸ್ಟ್ಗಳು ಈ ರಾತ್ರಿಯಿಂದಲೇ ಅಂದರೆ ಈ ಸಂಜೆಯಿಂದಲೇ ಕೆಲಸವನ್ನು ಮಾಡಬೇಕೆಂಬತಕ್ಕಂಥ ನಿಟ್ಟಿನಲ್ಲಿ ಕಾರ್ಯಸೂಚಿಯನ್ನು ಹೊರಡಿಸಿದ್ದೀವಿ. ಅದಕ್ಕೆ ನೇಮಕಗೊಂಡಿರ್ತಕ್ಕಂಥ ಎಲ್ಲ ಸಿಬ್ಬಂದಿಗಳು ಇವತ್ತು ನೈಟ್ ಕೆಲಸ ಮಾಡಲಿಕ್ಕೆ ಹೊರಡ್ತಾ ಇದ್ದಾರೆ. ನಮ್ಮ ಜಿಲ್ಲೆಯಲ್ಲಿ ಅಂದರೆ ನಮ್ಮ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಒಟ್ಟು ಎಂಟು ಲೋಕಸಭಾ ಕ್ಷೇ ನಮ್ಮ ಅಸೆಂಬ್ಲಿ ಸೆಗ್ಮೆಂಟ್ ಒಳಗಡೆ ಗೌರಿಬಿದನೂರಿನಲ್ಲಿ ನಾಲ್ಕು ಕಡೆ, ಬಾಗೇಪಲ್ಲಿಯಲ್ಲಿ ನಾಲ್ಕು ಕಡೆ, Chikkaballapur ದಲ್ಲಿ ಮೂರು, ಯಲಹಂಕದಲ್ಲಿ ಐದು, ಹೊಸಕೋಟೆಯಲ್ಲಿ ಏಳು ಸ್ಥಳಗಳಲ್ಲಿ, ದೇವನಹಳ್ಳಿಯಲ್ಲಿ ಆರು ಸ್ಥಳಗಳಲ್ಲಿ, ದೊಡ್ಡಬಳ್ಳಾಪುರದಲ್ಲಿ ನಾಲ್ಕು ಸ್ಥಳ, ನೆಲಮಂಗಲದಲ್ಲಿ ನಾಲ್ಕು ಸ್ಥಳ. ಈ ಥರದ್ದು ಏನಾದ್ರೂ ವ್ಯವಸ್ಥೆ ಒಳಗಡೆ ಏನಾದರೂ ವ್ಯತ್ಯಾಸಗಳಾದರೆ ನಾವು ರಿಸರ್ವೇಷನ್ ಇಟ್ಕೊಂಡಿದ್ದೀವಿ, ಸಿಬ್ಬಂದಿಗಳನ್ನು ರಿಸರ್ವ್ಡ್ ಸಿಬ್ಬಂದಿ ಅಂತ ಇಟ್ಕೊಂಡಿದ್ದೀವಿ. ಯಾರು ತಪ್ಪು ಮಾಡ್ತಾನೆ ಅಂಥವ್ರ ಮೇಲೆ ಆ್ಯಕ್ಷನ್ ಆಗಿ ಅವನು ಹೊರಗೆ ಹೋದರೆ ಬದಲಿಯಾಗಿ ಕೂಡ ನಾವು ಅವರಿಗೆ ತರಬೇತಿಯನ್ನು ಕೊಟ್ಟಿರ್ತೀವಿ, ಆ ಅದರ ಬಗ್ಗೆ ವಿಷಯಗಳನ್ನು ಕೂಡ ಅವರಿಗೆ ತಿಳಿಸಿರ್ತೀವಿ. ಹಾಗಾಗಿ ನಮ್ಮ ಚುನಾವಣಾ ಪ್ರಕ್ರಿಯೆಗೆ ಯಾವುದೇ ಒಂದು ತೊಂದರೆ ಆಗೋದಿಲ್ಲ, ಆ ಥರದ್ದು ವ್ಯವಸ್ಥೆ ನಾವು ಮಾಡಿಟ್ವಿ.
ಎಲ್ಲಾ ಚೆಕ್ಪೋಸ್ಟ್ಗಳಿಗೆ ಮೂರು ಪಾಳಿಯಲ್ಲಿ ಅಧಿಕಾರಿಗಳನ್ನ ಮತ್ತು ಪೊಲೀಸ್ ಸಿಬ್ಬಂದಿಯನ್ನ ನಿಯೋಜಿಸಲಾಗಿದೆ. ಈ ಎಲ್ಲಾ ಕಾರ್ಯಗಳ ಮೇಲೆ ನಿಗಾ ಇಡಲು ಸಿಸಿ ಕ್ಯಾಮೆರಾಗಳನ್ನ ಅಳವಡಿಸಲಾಗಿದೆ. ಮಾದರಿ ನೀತಿ ಸಂಹಿತೆ ಶನಿವಾರದಿಂದಲೇ ಕ್ಷೇತ್ರದಾದ್ಯಂತ ಜಾರಿಯಲ್ಲಿದೆ. ಈಗಾಗಲೇ ಸರ್ಕಾರಿ ಅಧೀನದಲ್ಲಿರುವ ಸರ್ಕಾರಿ ಕಟ್ಟಡಗಳಲ್ಲಿ, ಸಾರ್ವಜನಿಕ ಸ್ಥಳಗಳಲ್ಲಿ ಮತ್ತು ಖಾಸಗಿ ಸ್ಥಳಗಳಲ್ಲಿರುವ ಎಲ್ಲ ಜಾಹೀರಾತು, ಭಿತ್ತಿ ಚಿತ್ರಗಳು, ಬಂಟಿಂಗ್, ಬ್ಯಾನರ್ಸ್ ಮತ್ತು ಪೋಸ್ಟರ್ಗಳನ್ನು ತೆರವುಗೊಳಿಸಲಾಗಿದೆ. ಸರ್ಕಾರಿ ಕಚೇರಿಗಳ ಸಾಮಾಜಿಕ ಜಾಲತಾಣಗಳಲ್ಲಿರುವ ಎಲ್ಲ ಜನಪ್ರತಿನಿಧಿಗಳ ವಿವರ ಮತ್ತು ರಾಜಕೀಯ ವ್ಯಕ್ತಿಗಳ ಭಾವಚಿತ್ರಗಳನ್ನು ತೆರವುಗೊಳಿಸಲಾಗಿದೆ. ಇನ್ನು ಲೋಕಸಭಾ ಚುನಾವಣೆಗೆ ಮಾರ್ಚ್ ಇಪ್ಪತ್ತೆಂಟರಂದು ಅಧಿಸೂಚನೆ ಹೊರಡಿಸಲಿದ್ದು, ನಾಮಪತ್ರ ಸಲ್ಲಿಸಲು ಕೊನೆಯ ದಿನ ಏಪ್ರಿಲ್ ನಾಲ್ಕು, ನಾಮಪತ್ರ ಪರಿಶೀಲಿಸುವ ದಿನ ಏಪ್ರಿಲ್ ಐದು, ಉಮೇದುವಾರಿಕೆ ಹಿಂತೆಗೆದುಕೊಳ್ಳುವ ಕೊನೆಯ ದಿನ ಏಪ್ರಿಲ್ ಎಂಟು ಮತ್ತು ಮತದಾನ ನಡೆಯುವ ದಿನ ಏಪ್ರಿಲ್ ಇಪ್ಪತ್ತಾರು, ಮತ ಎಣಿಕೆ ದಿನ ಜೂನ್ ನಾಲ್ಕು ಆಗಿದೆ. ಚುನಾವಣೆ ಮುಕ್ತಾಯಗೊಳ್ಳುವ ದಿನ ಜೂನ್ ಆರು ಆಗಿದ್ದು, ಅದೇ ದಿನದಿಂದ ಚುನಾವಣಾ ಮಾದರಿ ನೀತಿ ಸಂಹಿತೆ ಮುಕ್ತಾಯವಾಗಲಿದೆ. ಜಿಲ್ಲೆಯಲ್ಲಿ ಮುಕ್ತ, ನ್ಯಾಯಸಮ್ಮತ ಹಾಗೂ ಪಾರದರ್ಶಕ ಚುನಾವಣೆ ನಡೆಸಲು Chikkaballapur ಜಿಲ್ಲಾಡಳಿತ ಅಗತ್ಯ ಕ್ರಮಗಳನ್ನು ಈಗಾಗಲೇ ಕೈಗೊಂಡಿದ್ದು, ಲೋಕಸಭಾ ಕ್ಷೇತ್ರದ ನಾಗರಿಕರು ಮಾದರಿ ನೀತಿ ಸಂಹಿತೆ ಪಾಲಿಸುವ ಮೂಲಕ ಸಹಕರಿಸಬೇಕು ಎಂದು ಜಿಲ್ಲಾಧಿಕಾರಿ ರವೀಂದ್ರ ಮನವಿ ಮಾಡಿದ್ದಾರೆ. ಅಲ್ಲದೆ ಮತದಾನ ಹೆಚ್ಚಿಸಲು ಅಗತ್ಯವಿರುವ ಅನೇಕ ಕ್ರಮಗಳನ್ನು ಜರುಗಿಸಲಾಗಿದೆ ಎಂದು ತಿಳಿಸಿದ್ದಾರೆ.
ಆಹ್ವಾನಿಸಿ ಲೋಕಸಭಾ ಸಾರ್ವತ್ರಿಕ ಚುನಾವಣೆಯ ವಿಷಯದ ಕುರಿತಂತೆ ನೋಟಿಫಿಕೇಷನ್ನು ಯಾವತ್ತು ಹೊರಡುತ್ತೆ ಅನ್ನೋದ್ರ ಬಗ್ಗೆ ನಾವು ನಿಮಗೆ ವಿವರವಾಗಿರ್ತಕ್ಕಂಥ ಒಂದು ಮಾಹಿತಿಯನ್ನು ಕೊಡಬೇಕೆಂಬತಕ್ಕಂಥ ಉದ್ದೇಶದಿಂದ ಈ ಒಂದು ಸಭೆಯನ್ನು ನಾವು ಆಯೋಜನೆ ಮಾಡಿದ್ದೀವಿ. ಈ ಒಂದು ಸಭೆಯಲ್ಲಿ ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಜಿಲ್ಲಾ ಪಂಚಾಯತ್ Chikkaballapur ಹಾಗೂ ಪೊಲೀಸ್ ವರಿಷ್ಠಾಧಿಕಾರಿಗಳು Chikkaballapur ಜಿಲ್ಲೆ ಹಾಗೂ ಅಪರ ಜಿಲ್ಲಾಧಿಕಾರಿಗಳು ಹಾಗೂ ಸಹಾಯಕ ಚುನಾವಣಾಧಿಕಾರಿಗಳಾಗಿರ್ತಕ್ಕಂಥ ಎ ಡಿ ಸಿ ಅವರಾಗಿರ್ತಕ್ಕಂಥ ತಿಪ್ಪೇಸ್ವಾಮಿಯವರು ಹಾಗೂ ಚುನಾವಣಾ ತಹಶೀಲ್ದಾರ್ ಆಗಿರ್ತಕ್ಕಂಥ ಮುನಿಸ್ವಾಮಿ ರೆಡ್ಡಿಯವರು ಈ ದಿನ ಹಾಜರಿದ್ದಾರೆ. ನಾನು Chikkaballapur ಲೋಕಸಭಾ ಕ್ಷೇತ್ರಕ್ಕೆ ಚುನಾವಣಾಧಿಕಾರಿಯಾಗಿ ಈ ಕೆಲಸವನ್ನು ಮಾಡ್ತಾಯಿದ್ದೀನಿ. ಈ ಒಂದು ಸಂದರ್ಭದಲ್ಲಿ ಇವತ್ತಿನ ದಿನ ಭಾರತೀಯ ಚುನಾವಣಾ ಆಯೋಗ ಇವತ್ತು ಒಂದು ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂಥ ಒಂದು ಏನು ನೋಟಿಫಿಕೇಷನನ್ನು ಮಾಡ್ತಕ್ಕಂಥದ್ದಿದೆ, ಚುನಾವಣೆ ನಡೆಯುವ ದಿನಾಂಕಗಳನ್ನು ಇವತ್ತು ಪ್ರಕಟಿಸಿದೆ. ಹಾಗಾಗಿ ಆ ಹಿನ್ನೆಲೆಯಲ್ಲಿ ನಾವು ಕೂಡ ಇವತ್ತು Chikkaballapur ಲೋಕಸಭಾ ಕ್ಷೇತ್ರದ ಒಂದು ಮಾಹಿತಿಯನ್ನು ತಮ್ಮ ಜೊತೆಯಲ್ಲಿ ನಾನು ಹಂಚ್ಕೊಳ್ತಾ ಇದ್ದೀನಿ. ನಾವು ಅಧಿಸೂಚನೆಯನ್ನು ಹೊರಡಿಸುವ ದಿನಾಂಕ ಇಪ್ಪತ್ತೆಂಟು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಗುರುವಾರದಂದು ಅಧಿಸೂಚನೆಯನ್ನು ನಾವು ಹೊರಡಿಸ್ತಾ ಇದ್ದೀವಿ. ನಾಮಪತ್ರಗಳನ್ನು ಸಲ್ಲಿಸಲು ಕೊನೆಯ ದಿನಾಂಕ ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಗುರುವಾರ. ನಾಮಪತ್ರಗಳನ್ನು ಪರಿಶೀಲಿಸುವ ದಿನಾಂಕ ಮತ್ತು ದಿನ ಐದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶುಕ್ರವಾರ. ಉಮೇದುವಾರಿಕೆಗಳನ್ನು ಹಿಂತೆಗೆದುಕೊಳ್ಳಲು ಕೊನೆಯ ದಿನಾಂಕ ಮತ್ತು ದಿನ ಎಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೋಮವಾರ. ಮತದಾನವನ್ನು ನಡೆಸಬೇಕಾದಂಥ ದಿನಾಂಕ ಇಪ್ಪತ್ತಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶುಕ್ರವಾರ. ಮತಗಳ ಎಣಿಕೆ ದಿನಾಂಕ ಮತ್ತು ದಿನ ನಾಲ್ಕು ಜೂನ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಂಗಳವಾರ ಬರುತ್ತೆ. ಚುನಾವಣೆಯನ್ನು ನಾವು ಯಾವ ದಿನಾಂಕಕ್ಕೆ ಮುಂಚೆ ಮುಕ್ತಾಯಗೊಳಿಸಬೇಕೋ ಆ ದಿನಾಂಕ ಯಾವುದಾಗಿರುತ್ತೆ ಅಂದರೆ ಆರು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗಿರುತ್ತೆ. ಹಾಗಾಗಿ ಈ Chikkaballapur ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಚುನಾವಣಾಧಿಕಾರಿಯಾಗಿ Chikkaballapur ಜಿಲ್ಲೆಯ ಜಿಲ್ಲಾಧಿಕಾರಿ ಹಾಗೂ ಜಿಲ್ಲಾ ಚುನಾವಣಾಧಿಕಾರಿ ಮತ್ತು ರಿಟರ್ನಿಂಗ್ ಆಫೀಸರ್ ಆಗಿ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಚುನಾವಣಾಧಿಕಾರಿಗಳ ಕಚೇರಿ ಜಿಲ್ಲಾಡಳಿತ ಭವನದ ಮೊದಲನೇ ಮಹಡಿಯಲ್ಲಿರ್ತಕ್ಕಂಥ ಎಫ್ ಎ ಜೀರೋ ಫೋರ್ ಎಂಬತಕ್ಕಂಥ ಈ ಕೊಠಡಿಯಲ್ಲಿ ನಾವು ಚುನಾವಣಾಧಿಕಾರಿಗಳ ಕಚೇರಿಯನ್ನು ನಾವು ಎಸ್ಟಾಬ್ಲಿಷ್ ಮಾಡಿದ್ದೀವಿ. ಹಾಗಾಗಿ ನಾಮಪತ್ರಗಳನ್ನು ಆ್ಯಸ್ ಪರ್ ಶೆಡ್ಯೂಲ್ ಏನಿದೆ ಆ ಆ ದಿನಾಂಕಗಳನ್ನು ನನಗೀಗ ಏನು ಪ್ರಕಟಿಸಿದ್ದೀವಿ, ಆ ದಿನಾಂಕಗಳಂದು ನಾಮಪತ್ರಗಳನ್ನು ನಾವು ಸ್ವೀಕರಿಸ್ತೀವಿ.
Praveen, C T V news, Chikkaballapur.